ಜನಮಿತ್ರ ಕೋರ್ಟು ಕಚೇರಿ.
ಇನ್ನೊಂದು ಪ್ರಶ್ನೆ, ಅಪಘಾತ ಕೇಸುಗಳು ಕೋರ್ಟ್ನಲ್ಲಿ ಇತ್ಯರ್ಥ ಆಗಲು ಎಷ್ಟು ವರ್ಷ ಆಗುತ್ತವೆ? ಒಂದು ವೇಳೆ ತುಂಬ ವಿಳಂಬವಾಗಿದ್ದರೆ ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಇದು ಕಾನೂನಿನ ಸಂಬಂಧಪಟ್ಟ ಡೌಟ್ ಅಲ್ಲ, ಇದು ಪ್ರಾಕ್ಟಿಕಲಾಗಿ ಕೇಳಿರುವಂತಹ ವಿಷಯ. ಯಾವುದೇ ಒಂದು ಕೇಸು ಕೋರ್ಟಿನಲ್ಲಿ ದಾವೆ ಅಥವಾ ಕೇಸು ಅಥವಾ ಪ್ರಕರಣಗಳು, ಮೊಕದ್ದಮೆ ಯಾವುದನ್ನೇ ಹೂಡಿದರೂ ಸಹ ಇಷ್ಟೇ ದಿವಸಗಳಲ್ಲಿ, ಇಷ್ಟೇ ತಿಂಗಳು, ಇಷ್ಟೇ ವರ್ಷದಲ್ಲಿ ಮುಗಿಯುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಅದನ್ನು ಬೇಗ ಮುಗಿಸೋದಕ್ಕೆ ಪ್ರಯತ್ನ ಮಾಡಬಹುದು. ಯಾಕೆಂದರೆ ಎಲ್ಲ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿದಾಗ ಒಂದೇ ತರಹದ ಕೇಸ್ಗಳು ಸುಮಾರು ಇರುತ್ತವೆ, ಹಳೆ ಕೇಸ್ಗಳು ಪೆಂಡಿಂಗ್ ಇರುತ್ತೆ, ಹೊಸ ಹೊಸ ಕೇಸ್ಗಳು ಬರ್ತಾ ಇರುತ್ತವೆ. ಒಂದೇ ಕೇಸಾದರೆ ಬೇಗ ಮುಗಿಸ್ಬಹುದು. ಆದರೆ ಎಲ್ಲ ತರಹದ ಕೇಸ್ಗಳು ತುಂಬ ಇರೋದ್ರಿಂದ, ಕೋರ್ಟ್ನಲ್ಲಿ ಈಗಾಗಲೇ ಪೆಂಡಿಂಗ್ ಕೇಸಸ್ ತುಂಬ ಇರೋದ್ರಿಂದ ಇಂತಿಂಥ ದಿನಕ್ಕೆ ಇಷ್ಟಿಷ್ಟು ಅಂತ ನಿರ್ದಿಷ್ಟವಾಗಿ ನಿಗದಿಪಡಿಸಿ ಕೇಸ್ಗಳನ್ನ ನಡೆಸ್ತಾ ಇರ್ತಾರೆ. ಅಲ್ಲಿ ವಿಚಾರಣೆಗಳು, ಆರ್ಗ್ಯುಮೆಂಟು ಈ ಥರ ಎಲ್ಲ ನಡೆಯುವಾಗ ಒಂದು ಕೇಸಿಗೆ ಇಷ್ಟೇ ಟೈಮು ಅಂತ ಎಲ್ಲೂ ಫಿಕ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇಷ್ಟೇ ಹೊತ್ತಿನಲ್ಲಿ ಒಂದು ಕೇಸ್ ಮುಗಿಯುತ್ತೆ ಅಥವಾ ಇಷ್ಟೇ ದಿವಸಕ್ಕೆ ಒಂದು ಕೇಸ್ ಮುಗಿಯುತ್ತೆ ಅಂತ ಒಂದು ಟೈಮ್ ಫಿಕ್ಸೇಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬೇಗ ಮುಗಿಸೋದಕ್ಕೆ ಕೋರ್ಟಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಬೋದು, ಅಥವಾ ನಿಮಗೆ ಸಂಬಂಧಪಟ್ಟ ಪುರಾವೆಗಳು, ದಾಖಲೆ, ಸಾಕ್ಷಿ ಇಂಥದ್ದನ್ನೆಲ್ಲ ಬೇಗ ಒದಗಿಸಿ ವಿಚಾರಣೆಗಳನ್ನೆಲ್ಲ ಬೇಗ ಬೇಗ ಕೊಟ್ಟರೆ ಆಗ ಕೇಸ್ ನ್ಯಾಚುರಲಾಗಿ ಬೇಗ ಆಗತ್ತೆ. ಎದುರು ಕಡೆ ಇಂದ ಸ್ವಲ್ಪ ತಡ ಆಗ್ತಿದೆ, ಆ ಥರ ಏನಾದರೂ ಬಂದಾಗ ಕೋರ್ಟಲ್ಲಿ ಅದನ್ನು ರಿಕ್ವೆಸ್ಟ್ ಮಾಡಿಕೊಂಡ್ರೆ ಆಗ ಸಹ ಆ ಪ್ರೊಸೀಡಿಂಗ್ಸನ್ನ ಬೇಗ ಆಗೋಂಗೆ, ಹೇಸನಿಂಗ್ the proceedings ಅನ್ನೋ ಥರ ಅದು ಬೇಗ ಆಗಲಿಕ್ಕೆ ಅವಕಾಶ ಇರುತ್ತೆ. ಯಾವುದೇ ಕೇಸ್ಗಳಿಗೂ ಇಷ್ಟೇ ಬೇಗ, ಇಷ್ಟೇ ನಿರ್ದಿಷ್ಟವಾದ ಅವಧಿಯಲ್ಲಿ ಮುಗಿಸ್ಬಹುದು, ಅದಕ್ಕೇನು ಮಾಡಬೇಕು ಅಂತ ಕೇಳೋಕ್ಕೆ ಬೇರೆ ಏನೂ ಆ್ಯಕ್ಷನ್ ಇಲ್ಲ. ಅದಕ್ಕೆ ಕೋರ್ಟ್ನಲ್ಲೇ ಸಹ ಅದನ್ನು ನಿವೇದನೆ ಮಾಡಿಕೊಂಡು ಸುಮ್ಮನೆ ವೃಥಾ ಅಂದರೆ ಯಾವುದೇ ಕಾರಣ ಇಲ್ದಲೇ ಡ್ರ್ಯಾಗ್ ಮಾಡುವಂತಹ ಒಂದು ಪರಿಸ್ಥಿತಿ ಇದ್ದರೆ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
Janamitra ಡಿಜಿಟಲ್ನಲ್ಲಿ ಪ್ರಸಾರವಾಗುತ್ತಿರುವ ಕೋರ್ಟು ಕಚೇರಿ ಕಾರ್ಯಕ್ರಮ ಜನಸಾಮಾನ್ಯರಿಗೆ ಕಾನೂನು ಅರಿವು ನೀಡುವ ಸಲುವಾಗಿ ಖ್ಯಾತ ವಕೀಲರಾದ ಮಂಜುನಾಥ್ ಪ್ರಸಾದ್ ರವರು ಉಚಿತವಾಗಿ ಸಲಹೆ ನೀಡುತ್ತಿದ್ದಾರೆ.